ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ನ್ಯಾಮತಿ. ನಮ್ಮ ಕಾಲೇಜಿನಲ್ಲಿ ದಿನಾಂಕ ಹನ್ನೆರಡು ನಾಲ್ಕು ಇಪ್ಪತ್ತು ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಮೂವತ್ತರಿಂದ ಜಾನಪದ ಉತ್ಸವ ಇಪ್ಪತ್ತು ಇಪ್ಪತ್ತೈದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದಕ್ಕೆ ನಮಗೆ ನಮ್ಮ ಕಾಲೇಜು ಶಿಕ್ಷಣ ಇಲಾಖೆ ಆದೇಶ ಆಗಿದೆ. ಕರ್ನಾಟಕದ ಎಲ್ಲ ಪ್ರಥಮ ದರ್ಜೆ ಕಾಲೇಜುಗಳಲ್ಲೂ ಕೂಡ ಜಾನಪದ ಉತ್ಸವವನ್ನು ಆಚರಿಸಬೇಕು ಅಂಥೇಳಿ. ಆ ಒಂದು ಕಾರಣಕ್ಕಾಗಿ ಹಾಗೂ ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ ಹೆಮ್ಮೆ ನಮ್ಮ ವಿದ್ಯಾರ್ಥಿಗಳಲ್ಲಿ ನಮ್ಮ ಸಂಸ್ಕೃತಿ ಏನಿದೆ, ಜಾನಪದ ಸಂಸ್ಕೃತಿ ಏನಿದೆ, ಅದರ ಬಗ್ಗೆ ಒಂದು ಅರಿವು ಮೂಡಬೇಕು, ಅದರ ಬಗ್ಗೆ ಒಂದು ಹೆಮ್ಮೆ ಮೂಡಬೇಕು, ಅದರ ಬಗ್ಗೆ ಒಂದು ಗೌರವ ಮೂಡಬೇಕು ಅನ್ನೋ ಕಾರಣಕ್ಕಾಗಿ ನಾವು ಬಹಳ ಉತ್ಸಾಹದಿಂದ, ಸಂತೋಷ, ಸಂಭ್ರಮದಿಂದ ನಮ್ಮ ಕಾಲೇಜಿನಲ್ಲಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನು ಸನ್ಮಾನ್ಯ ಶಾಸಕರಾದಂತಹ ಶ್ರೀ ಡಿ ಜಿ ಶಾಂತನಗೌಡರು ಉದ್ಘಾಟನೆ ಮಾಡ್ತಾರೆ, ನಮ್ಮ ಕಾಲೇಜಿನ ಅಭಿವೃದ್ಧಿ ಸಮಿತಿಯ ಸದಸ್ಯರು. ಹಾಗೂ ಈ ಕಾರ್ಯಕ್ರಮದಲ್ಲಿ ನಮ್ಮ ಕಾಲೇಜು ಅಭಿವೃದ್ಧಿ ಸಮಿತಿಯ ಎಲ್ಲ ಸದಸ್ಯರುಗಳು ಕೂಡ ಹಾಜರಿರ್ತಾರೆ. ಮುಖ್ಯ ಅತಿಥಿಗಳಾಗಿ ಶ್ರೀ ಕಡದಕಟ್ಟೆ ತಿಮ್ಮಣ್ಣ, ಇವರು ಜಾನಪದ ವಿದ್ವಾಂಸರು, ಅವರು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾರೆ. ಈ ಕಾರ್ಯಕ್ರಮ ನಿಯಮದಂತೆ I Q S C ಘಟಕದ ಅಡಿಯಲ್ಲಿ ಆಗ್ತಾ ಇದೆ ಮತ್ತು ಸಾಂಸ್ಕೃತಿಕ ವೇದಿಕೆಯ ಮೂಲಕ ಈ ಕಾರ್ಯಕ್ರಮವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಸಾಂಸ್ಕೃತಿಕ ವೇದಿಕೆಯ ಒಂದು ಸಂಚಾಲಕರಾದಂತಹ ಶ್ರೀಮತಿ ಜ್ಯೋತಿ ಮೇಡಮ್ ಅವರು ಇದ್ದಾರೆ.
ಈ ಜಾನಪದ ಉತ್ಸವ ಕಾರ್ಯಕ್ರಮ ಮಾಡೋದ್ರಿಂದ ಆ ವಿದ್ಯಾರ್ಥಿಗಳಿಗೆ ಯಾವ ಯಾವ ಕಲಾವಿದರು ಪಾರ್ಟಿಸಿಪೇಟ್ ಮಾಡುವಂಥದ್ದು ಆಗ್ತದೆ.
ಈ ಕ
ಆಮೇಲೆ ಈ ಭಾರತೀಯ ಮತ್ತು ಈ ಕರ್ನಾಟಕದ ಸಂಸ್ಕೃತಿಯನ್ನ ಮೇಲೆತ್ತುವಂತ ಕೆಲಸ ಈ ಸರ್ ರಾಜ್ಯ ಸರ್ಕಾರ ಮಾಡ್ತದೆ ಏನೋ ಅಂತ ಹೇಳಿ.
ಸರ್, ನಮ್ಮ ವಿದ್ಯಾರ್ಥಿಗಳಲ್ಲಿ ನಮ್ಮ ಒಂದು ಜಾನಪದ ಸಂಸ್ಕೃತಿಯ ಅರಿವು ಮೂಡಿಸೋದಕ್ಕಾಗಿ ಮತ್ತು ಅದನ್ನು ಉಳಿಸ್ಕೊಳ್ಳೋದಕ್ಕಾಗಿ ಒಂದು ಪ್ರಜ್ಞೆಯನ್ನು ಹುಟ್ಟಿಸೋ ಉದ್ದೇಶಕ್ಕೋಸ್ಕರ ಕೂಡ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದರ ಭಾಗವಾಗಿ ನಾವು ಎರಡು ದಿನಗಳ ಕಾಲ ಜಾನಪದ ಗ್ರಾಮೀಣ ಕ್ರೀಡೆಗಳನ್ನು ಆಡಿಸಿದ್ದೀವಿ. ಹೆಣ್ಣುಮಕ್ಕಳಿಗೆ ಕುಂಟೆಪಿಲ್ಲೆ ಆಡಿಸೋದು, ರಂಗೋಲಿ ಸ್ಪರ್ಧೆ ಮಾಡುವಂಥದ್ದು, ಗಂಡು ಮಕ್ಕಳಿಗೆ ಗೋಲಿ ಆಡಿಸುವಂಥದ್ದು, ಬುಗುರಿ ಆಟ ಆಡಿಸುವಂಥದ್ದು, ಈ ತರಹದ ಜಾನಪದ ಕ್ರೀಡೆಗಳನ್ನು ಕೂಡ ಆಡಿಸಿದ್ದೀವಿ. ಹಾಗೆಯೇ ನಾಳೆ ಅಂದರೆ ಕಾರ್ಯಕ್ರಮದ ಹನ್ನೆರಡು ನಾಲ್ಕು ಇಪ್ಪತ್ತು ಇಪ್ಪತ್ತೈದರಂದು ನಾವೇನು ಜಾನಪದ ಉತ್ಸವವನ್ನು ಆಚರಿಸ್ತಾ ಇದ್ದೇವೆ. ಇದು ಎರಡು ಭಾಗ ಇದೆ. ಒಂದು, ಕಾರ್ಯಕ್ರಮಕ್ಕಿಂತ ಮುಂಚೆ ಜಾಥಾ ಮಾಡ್ತೀವಿ ಸರ್. ಊರಲ್ಲಿ ಒಂದು ಮೆರವಣಿಗೆ ಮಾಡ್ತೀವಿ. ಆ ಮೆರವಣಿಗೆಯಲ್ಲಿ ಜಾನಪದ ಕಲೆಗಳ ಪ್ರದರ್ಶನ ಇರುತ್ತೆ. ಉದಾಹರಣೆಗೆ ಡೊಳ್ಳು, ವೀರಗಾಸೆ, ಭಜನೆ, ಮತ್ತು ಹಳ್ಳಿಕಾರ್ ಹೋರಿ ಎತ್ತುಗಳ ಪ್ರದರ್ಶನ, ಮತ್ತು ಪೂರ್ಣಕುಂಭ ಮೆರವಣಿಗೆ, ಮತ್ತು ವಿದ್ಯಾರ್ಥಿಗಳು ಸಾಂಪ್ರದಾಯಿಕವಾಗಿ ಉಡುಗೆ ತೊಡುಗೆಗಳನ್ನು ತೊಟ್ಕೊಂಡು ಬರ್ತಾರೆ. ಈ ರೀತಿಯ ಒಂದು ವಿನೂತನವಾದಂತಹ ಕಾರ್ಯಕ್ರಮ ಕೂಡ, ಜಾಥಾ ಕೂಡ ನಡೆಯುತ್ತೆ. ಆ ಜಾಥಾ ನಡೆದ ನಂತರ ವೇದಿಕೆ ಕಾರ್ಯಕ್ರಮ ಆರಂಭ ಆಗುತ್ತೆ. ಕಾಲೇಜಿನ ಆವರಣದಲ್ಲಿ ಕೂಡ ವೈವಿಧ್ಯಮಯವಾದಂತಹ ಜಾನಪದ ಉತ್ಸವವನ್ನು ಮಾಡ್ತಾ ಇದ್ದೇವೆ. ಒಂದು ಕಡೆ ವಿದ್ಯಾರ್ಥಿಗಳು ಜಾನಪದ ವಸ್ತು ಸಂಗ್ರಹಾಲಯವನ್ನು ಮಾಡ್ತಾ ಇದ್ದಾರೆ, ಜಾನಪದೀಯ ಆಹಾರ ಮೇಳವನ್ನು ಮಾಡ್ತಾ ಇದ್ದಾರೆ, ಮತ್ತು ಜಾನಪದ ಜಾತ್ರೆಯನ್ನು ಮಾಡ್ತಾ ಇದ್ದಾರೆ. ಈ ರೀತಿ ವಿವಿಧ ಜಾನಪದ ಸಂಸ್ಕೃತಿಯ ಅನಾವರಣ ಆಗತ್ತೆ. ಮತ್ತು ವೇದಿಕೆ ಕೂಡ ನಾವು ವಿಶಿಷ್ಟವಾಗಿ ರೂಪಿಸಿದ್ದೀವಿ. ಅಲ್ಲಿ ರಾಶಿ ಪೂಜೆಗಳನ್ನು ಮಾಡ್ತಾ ಇದ್ದೇವೆ. ಮತ್ತು ಜನಪದ ಜನ ಧಾನ್ಯಗಳ ರಾಶಿ, ಭತ್ತ, ಜೋಳ ಮತ್ತು ರಾಗಿ, ಈ ಜಾ ವೈ ವಿವಿಧ ಧಾನ್ಯಗಳ ರಾಶಿ ಪೂಜೆ ಕೂಡ ಮಾಡ್ತಾ ಇದ್ದೇವೆ.
ರಾಶಿ ಅಂದ್ರೆ ಯಾವ? ರೈತರು ಬೆಳೆದಂತ ರಾಶಿಗಳು.
ಒಟ್ಟಾರೆ ಈ ಒಂದು ವಾರದಲ್ಲಿ ಒಂದು ನಾಲ್ಕೈದು ದಿನ ಒಂದು ಸಂಭ್ರಮದ ವಾತಾವರಣ ನಮ್ಮ ಕಾಲೇಜಿನಲ್ಲಿದೆ. ಜಾನಪದ ಉತ್ಸವ ಮಾಡ್ತಾ ಇದ್ದೇವೆ. ಬಹಳ ಸಂಭ್ರಮದಿಂದ ಮನೆಯ ಹಬ್ಬವನ್ನು ನಾವು ಮಾಡ್ತಾ ಇದ್ದೇವೆ. ಇದು ತುಂಬ ವಿನೂತನವಾದ ಕಾರ್ಯಕ್ರಮ ಅಂತ ಅಂದ್ಕೊಂಡಿದ್ದೇನೆ. ಇದರ ಪರಿಣಾಮ ನಮ್ಮ ವಿದ್ಯಾರ್ಥಿಗಳಲ್ಲಿ ಒಂದು ಜಾನಪದೀಯ ಪ್ರಜ್ಞೆ, ನಮ್ಮ ಸಂಸ್ಕೃತಿಯ ಬಗ್ಗೆ ಗೌರವ, ನಮ್ಮ ಸಂಪೃ ಸಂಸ್ಕೃತಿಯ ಬಗ್ಗೆ ಅರಿವು, ಅದನ್ನು ಉಳಿಸ್ಕೊಳ್ಬೇಕು ಅನ್ನುವಂತಹ ಒಂದು ತುಡಿತ ಮೂಡುತ್ತೆ, ಮೂಡಬೇಕು ಅನ್ನೋದು ನಮ್ಮ ಆಶಯ. ಈ ಒಂದು ವಿಷಯವನ್ನು ನಾನು ಸನ್ ಭಾಳ ಸಂತೋಷದಿಂದ ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ ಸರ್.
ಇಂತಹ ಕಾಲೇಜಿನಲ್ಲಿ ಆಚರಿಸ್ತಿರುವಂತಹ ಜಾನಪದ ಉತ್ಸವದಲ್ಲಿ ಭಾಗವಹಿಸೋದಕ್ಕೆ ಎಲೆಮರೆ ಕಾಯಿ ಅಂತಿರುವಂತಹ ನಮ್ಮ ಈ ನ್ಯಾಮತಿ ತಾಲೂಕಿನ ಎಲ್ಲ ಜನಪದ ಕಲಾವಿದರನ್ನು, ಹಾಗೆ ಈ ಜನಪದವನ್ನೇ ತಮ್ಮ ಮೈಗೂಡಿಸ್ಕೊಂಡಿರುವಂಥ ಎಲ್ಲ ಮಹಿಳೆಯ ಜನಪದ ಕಲಾವಿದರನ್ನು, ಪುರುಷ ಜನಪದ ಕಲಾವಿದರನ್ನು ನಾವು ಈ ಸಂದ ಈ ಸಮಯದಲ್ಲಿ ಅವರನ್ನು ಕಾಲೇಜಿಗೆ ಮತ್ತು ಈ ಉತ್ಸವದಲ್ಲಿ ಭಾಗವಹಿಸೋದಕ್ಕೆ ಅವರನ್ನು ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ನಾವು ಆಹ್ವಾನಿಸ್ತಾ ಇದ್ದೇವೆ. ಇಂಥ ಒಂದು ಸಂಭ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿ ಈ ಕಲೆಯನ್ನು ಉಳಿಸಿ ಬೆಳೆಸುವಂಥ, ಇದನ್ನು ಹೆಮ್ಮೆ ಪಡುವಂತಹ ಒಂದು ಸಂಭ್ರಮವಾಗಿ ಆಚರಿಸೋಣ ಅಂಥೇಳಿ ಮತ್ತೊಮ್ಮೆ ನಮ್ಮ ತಮ್ಮನ್ನೆಲ್ಲರನ್ನು ಕೂಡ ಆಹ್ವಾನಿಸಿ ಆಹ್ವಾನಿಸ್ತಾ ಇದ್ದೇನೆ.
ನ್ಯಾಮತಿ ತಾಲೂಕಿನಲ್ಲಿ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಜಾನಪದ ಕಲೆ ಮರೆಯಾಗ್ತಾ ಇರೋದರಿಂದ ಆ ಜಾನಪದ ಕಲಾವಿದರನ್ನು ಮತ್ತೊಮ್ಮೆ ಈ ಕಾರ್ಯಕ್ರಮದ ಮೂಲಕ ಅವರ ಪ್ರತಿಭೆಗಳನ್ನು ಅನಾವರಣಗೊಳಿಸಲಿಕ್ಕೆ ಒಂದು ಕಾರ್ಯ ಹೆಮ್ಮೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಹಾಗಾಗಿ ಎಲ್ಲ ಕಲಾವಿದರು, ಜಾನಪದ ಕಲಾವಿದರು, ನಾಗರಿಕ ಬಂಧುಗಳು ಎಲ್ಲರೂ ಸಹ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತ.
ಅಲ್ಲ, ನ್ಯಾಮತಿ
ಇಲ್ಲ, ಖಂಡಿತ ಇಲ್ಲ. ಯಾಕೆ ಅಂದರೆ ರೈತರಿಗೋಸ್ಕರನೇ ಅವರು ಬೆನ್ನೆಲುಬಾಗಿರ್ತಕ್ಕಂಥ ಬಸವಣ್ಣನ ಸ್ವರೂಪದಲ್ಲಿರ್ತಕ್ಕಂಥ ಜೋಡೆತ್ತುಗಳ ಸಂಭ್ರಮಕ್ಕೆ ಈ ಜಾನಪದ ಉತ್ಸವದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದೀವಿ. ಹಾಗಾಗಿ ನ್ಯಾಮತಿ ಪಟ್ಟಣದಲ್ಲಿ ವಾಸಿಸ್ತಕ್ಕಂಥ ಎಲ್ಲ ಜನಪದ ಕಲಾವಿದರನ್ನು ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಆಹ್ವಾನಿಸಿ.
ನಮ್ಮ ಕಾಲೇಜಿನಲ್ಲಿ ನಾಳೆ ಆಚರಿಸ್ತಾ ಇರುವಂತಹ ಜಾನಪದ ಉತ್ಸವ ನ್ಯಾಮತಿ ಜನತೆಯ ಉತ್ಸವ, ನ್ಯಾಮತಿ ತಾಲೂಕಿನ ಜನತೆಯ ಉತ್ಸವ. ನಾವೆಲ್ಲರೂ ಕೂಡ ಸಂಭ್ರಮದಿಂದ ಇದರಲ್ಲಿ ಪಾಲ್ಗೊಳ್ಳೋಣ. ಜಲ ಎಲೆಮರೆಯ ಕಾಯಂತಿರುವ ಅನೇಕ ಕಲಾವಿದರಿದ್ದಾರೆ, ಜಾನಪದ ಕಲಾವಿದರು, ಪುರುಷರಿದ್ದಾರೆ, ಮಹಿಳೆಯರಿದ್ದಾರೆ. ಅವರೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜಾನಪದವನ್ನು ಸ್ ಮನಸ್ಸಿನಲ್ಲಿ ಸಂಭ್ರಮಿಸುವ, ಅದನ್ನು ಪ್ರೋತ್ಸಾಹಿಸುವ, ಅದನ್ನು ಅನುಸರಿಸುವ ಒಂದು ಹಂಬಲವನ್ನು ತುಂಬಿಕೊಂಡಿರುವಂತಹ ಜನರಿದ್ದಾರೆ, ನಾಗರಿಕರಿದ್ದಾರೆ. ಎಲ್ಲರೂ ಕೂಡ ಈ ಒಂದು ನಮ್ಮ ಜಾನಪದ ಉತ್ಸವಕ್ಕೆ, ಸಂಭ್ರಮಕ್ಕೆ, ಹಬ್ಬಕ್ಕೆ ಆಗಮಿಸಿ ಈ ಒಂದು ಉತ್ಸವಕ್ಕೆ ಹೆಚ್ಚಿನ ಮೆರುಗನ್ನು ಕೊಡಬೇಕು ಅಂಥೇಳಿ ನಾನು ಎಲ್ಲರನ್ನ ಹೃತ್ಪೂರ್ವಕವಾಗಿ ಕಾಲೇಜಿನ ಪರವಾಗಿ ಆಹ್ವಾನವನ್ನು ಮಾಡ್ತಾ ಇದ್ದೇನೆ.
Thank you.
ಈಗಾಗಲೇ ನಮ್ಮ ಕಾಲೇಜಿನ ಗೌರವಾನ್ವಿತ ಪ್ರಾಂಶುಪಾಲರು ಮತ್ತು ನಮ್ಮ ಕಾಲೇಜಿನ ಪ್ರಾಧ್ಯಾಪಕರಿಂದ ನಮ್ಮ ಕಾಲೇಜಿನಲ್ಲಿ ನಡೀತಕ್ಕಂಥ ಜಾನಪದ ಸಂಭ್ರಮ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮದ ಬಗ್ಗೆ ಅತ್ಯಂತ ಪರಿಪೂರ್ಣವಾಗಿ ವಿವರವನ್ನು ನೀಡಿದ್ದಾರೆ. ಈ ವಿಚಾರದಲ್ಲಿ ಹೆಚ್ಚು ಮಾತನಾಡಲಿಕ್ಕೆ ಹೋಗೋದಿಲ್ಲ. ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಮ್ಮ ಉನ್ನತ ಶಿಕ್ಷಣ ಇಲಾಖೆ ಆದೇಶ ಆಗಿದೆ. ಆ ಆದೇಶದ ಪ್ರಕಾರ ಇವತ್ತು ಅತ್ಯಂತ ವಿಶಿಷ್ಟವಾಗಿ ನ್ಯಾಮತಿ ತಾಲೂಕಿನ ಜನರ ಮನ ಮುಟ್ಟುವಂತೆ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ನಮ್ಮ ಕಾಲೇಜಿನ ಪ್ರಾಂಶುಪಾಲರು, ಬೋಧಕ, ಬೋಧಕೇತರ ಮತ್ತು ಅತಿಥಿ ಉಪನ್ಯಾಸಕ ವರ್ಗದವರು ಮೂರ್ನಾಲ್ಕು ಗಳ ದಿನಗಳಿಂದ ಅತ್ಯಂತ ಶ್ರಮವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಉದ್ದೇಶ ಜಾನಪದ ಕಲೆ ಮತ್ತು ಸಾಹಿತ್ಯ ಬಹುಶಃ ನಮ್ಮ ನಾಡಿನಲ್ಲಿ ಅವನತಿಯ ಅಂಚಿಗೆ ಬಂದಿದೆ. ಅದನ್ನು ಮತ್ತೆ ಬಿಂಬಿಸ್ತಕ್ಕಂಥ ಒಂದು ಸಣ್ಣ ಪ್ರಯತ್ನವನ್ನು ನಮ್ಮ ಇಲಾಖೆ ಮಾಡ್ತಾ ಇದೆ ಅಂತ ನಾವಾದರೂ ಕೂಡ ಭಾವಿಸಿದ್ದೇವೆ.
ಇಲಾಖೆನೂ ಸರ್ಕಾರ ಆದೇಶನ
ಸರ್ಕಾರ ಮತ್ತು ಸರ್ಕಾರ ಇಲಾಖೆಗೆ ಆದೇಶ ಮಾಡಿದೆ, ಇಲಾಖೆ ನಮ್ಮ ಕಾಲೇಜುಗಳಿಗೆ ಆದೇಶ ಮಾಡಿದೆ ಅಂತಕ್ಕಂಥದ್ದನ್ನು ಕೂಡ ಹೇಳಲಿಕ್ಕೆ ಬಯಸ್ತೇವೆ. ಅದೇ ರೀತಿ ಈ ಒಂದು ಜಾನಪದ ಕಲೆ ಅಂತಕ್ಕಂಥದ್ದು ಒಂದು ವಿಶಿಷ್ಟ ಒಂದು ವಿಶಿಷ್ಟವಾದಂತಹ ಕಲೆ. ಯಾವುದೇ ಮನುಷ್ಯನ ಬದುಕು ಹಸನವಾಗಬೇಕಾದ್ರೆ ಮೂರು ಮುಖ್ಯವಾದಂತಹ ಸಾಹಿತ್ಯಗಳನ್ನು ತಿಳ್ಕೊಂಡಿರಬೇಕು ಅಂತ ನಾವು ಕೇಳ್ಪಟ್ಟಿದ್ದೀವಿ. ಒಂದು ಶರಣ ಸಾಹಿತ್ಯ, ದಾಸ ಸಾಹಿತ್ಯ ಮತ್ತು ಜಾನಪದ ಸಾಹಿತ್ಯ. ಈ ಎಲ್ಲ ಸಾಹಿತ್ಯಗಳು ಈಗಾಗಲೇ ಅವನತಿ ಅಂಚಿಗೆ ಹೋಗ್ತಕ್ಕಂಥದ್ದನ್ನು ಕಂಡಂಥ ಸರ್ಕಾರ ಮತ್ತು ಇಲಾಖೆಗಳು ಎಚ್ಚೆತ್ಕೊಂಡು ಈಗಿನ ಮಕ್ಕಳಲ್ಲಿ ಈ ಒಂದು ಸಾಹಿತ್ಯದ ಬೀಜವನ್ನು ಬಿತ್ತಿ ಹೆಮ್ಮರವನ್ನಾಗಿ ಬೆಳೆಸಬೇಕು ಅಂತಕ್ಕಂಥ ಮಹದಾಕಾಂಕ್ಷೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ನಾವು ಕೂಡ ನಮ್ಮ ನ್ಯಾಮತಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ವಿಶಿಷ್ಟವಾಗಿ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ಒಂದು ಜಾನಪದ ನೃತ್ಯ ಕಲಾ ಸಂಘಗಳನ್ನು ನಾವು ಅತ್ಯಂತ ಗೌರವದಿಂದ ಆಹ್ವಾನ ಮಾಡಿದ್ದೇವೆ. ಡೊಳ್ಳು ಕುಣಿತದಲ್ಲಿ ನಮ್ಮ ಬಸವನಹಳ್ಳಿ ಗ್ರಾಮದ ಗ್ರಾಮಸ್ಥರು ಬರ್ತಾ ಇದ್ದಾರೆ, ಡೊಳ್ಳು ಸಂಘದವರು. ಅದೇ ರೀತಿ ನ್ಯಾಮತಿ ಮತ್ತು ಯರಗನಾಳ್ ಗ್ರಾಮದ ವೀರಗಾಸೆ ತಂಡದವರು ಕೂಡ ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಸುರವನ್ನೆಯ ಮಹಿಳಾ ಭಜನಾ ಸಂಘದವರು ಬರ್ತಾ ಇದ್ದಾರೆ. ಅದೇ ನಮ್ಮ ರೀತಿ ನಮ್ಮ ಎಚ್ ಕಡದಕಟ್ಟೆಯ ತಿಮ್ಮಣ್ಣನವರು ಈ ಒಂದು ಜಾನಪದ ಸಾಹಿತ್ಯವನ್ನು ನಡೆಸ್ಕೊಡ್ಲಿಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಬೇಕು ಅಂತ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಲಿಕ್ಕೆ ಮುಖ್ಯವಾಗಿ ನಮಗೆ ಪ್ರೋತ್ಸಾಹ ಮಾಡ್ತಾ ಇರ್ತಕ್ಕಂಥವರು ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಆಗಿರ್ತಕ್ಕಂತಹ ಶ್ರೀಯುತ ಡಿ ಜಿ ಶಾಂತನಗೌಡರು ಅಂತಕ್ಕಂಥದ್ದನ್ನು ಕೂಡ ನಾವು ಮರೀಲಿಕ್ಕೆ ಬಯಸೋದಿಲ್ಲ. ಅದೇ ರೀತಿ ನಮ್ಮ ಕಾಲೇಜಿನ ಎಲ್ಲ ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರುಗಳು ಹಗಲು ರಾತ್ರಿ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಶ್ರಮ ಪಡ್ತಾ ಇರ್ತಕ್ಕಂಥದ್ದನ್ನು ಕೂಡ ಇವತ್ತಿನ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಮಾಧ್ಯಮ ಮಿತ್ರರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಅತ್ಯಂತ ಯಶಸ್ಸನ್ನು ದೊರಕಲಿ ಅಂತ ಹೇಳಿ ಮಾಧ್ಯಮದಲ್ಲಿ ಪ್ರಚಾರ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ಕಾಲೇಜಿನ ಒಂದು ಪರವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ನ್ಯಾಮತಿಯ ಪಟ್ಟಣ ಪಂಚಾಯಿತಿ ಮತ್ತು ಪೊಲೀಸ್ ಠಾಣೆ, ಆರೋಗ್ಯ ಇಲಾಖೆ ಮತ್ತು ವಿದ್ಯುತ್ ಸರಬರಾಜು ಇಲಾಖೆ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಕಾಲೇಜಿನ ಪರವಾಗಿ ಕೃತಜ್ಞತೆಗಳನ್ನು ಅರ್ಪಿಸ್ತಕ್ಕಂಥ ಪ್ರಾಂಶುಪಾಲರ ಪರವಾಗಿ ಮತ್ತು ಕಾಲೇಜಿನ ಪರವಾಗಿ ನನ್ನ ವೈಯಕ್ತಿಕವಾಗಿ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ.